ಎಲ್ರಿಗೂ ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತಾರೆ. ಅದೇ ರೀತಿ ರಾಜೂರು ಭಾಗದಲ್ಲಿ ಒಬ್ಬ ವ್ಯಕ್ತಿಗೆ, ಒಬ್ಬ ದಂಪತಿಗಳಿಗೆ ಒಂದು ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆ. ಏನಪ್ಪ ಅಂತಂದರೆ ಅವರಿಗೆ ಸರಿಸುಮಾರು ವರ್ಷಗಳಿಂದ ಮಕ್ಕಳಾಗಿದ್ದಿಲ್ಲ, ಈ ಸಮಸ್ಯೆ ಕಾಡ್ತಾ ಇತ್ತು. ನಾವು ನಮ್ಮ ಮೋದಿಕೇರ್ ವೆಲ್ನೆಸ್ಸನ್ನು ಅವರಿಗೆ ಸಜೆಷನ್ ಮಾಡಿದ್ವಿ. ಇವಾಗ ಅವರಿಗೆ 2 ತಿಂಗಳು ಪ್ರೆಗ್ನೆಂಟ್ ಕೂಡ ಇದ್ದಾರೆ. 100% ರಿಸಲ್ಟ್ ಕೂಡ ಬಂದಿದೆ. ಅವ್ರ ಬಾಯಿಂದನೇ ಕೇಳೋಣ, ಈ ರಿಸಲ್ಟ್ ಅವ್ರಿಗೆ ಏನು ಅನ್ನಿಸ್ತಾ ಇದೆ, ಯಾವ ರೀತಿ ಅವರು ಔಷಧಿ ತೊಗೊಂಡ್ರು, ಯಾವ ರೀತಿ ರಿಸಲ್ಟ್ ಬಂತಂತೇಳಿ ಅವ್ರ ಮುಖಾಂತರನೇ ಕೇಳೋಣ ಅಂತ ಹೇಳಿ ಇಷ್ಟಪಡ್ತೀನಿ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ತಾಯಪ್ಪ ರಾಜೂರು.
ಹೌದು. ಊರು ಸರ್?
ರಾಜೂರು.
ಊರು ರಾಜೂರು, ಅಡ್ರೆಸ್?
ಅಡ್ರೆಸ್ ನೀರ್ಲಿಕ್ಕಿ.
ನೀರ್ಲಿ, ಅಡ್ರೆಸ್ ನೀರ್ಲಿ. ಹಾಂ ಹಾಂ ಸರ್. ಎಷ್ಟು ವರ್ಷ ಆಯ್ತು ಮಕ್ಕಳಾಗದೆ ನಿಮಗೆ?
7 ವರ್ಷ ಸರ್.
7 ವರ್ಷ ಆಗಿತ್ತು. ದವಾಖಾನೆಯಲ್ಲೆಲ್ಲ ತೋರಿಸಿದ್ರಿ?
ತೋರಿಸಿದ್ದು ಸರ್.
ಆದರೂ ಕೂಡ ಆಗಿದ್ದಿಲ್ಲ ರೀ.
ಆಗಿದ್ದಿಲ್ಲ.
ಇವಾಗ ನಮ್ಮ ಮೋದಿ ಕೇರ್ ವೆಲ್ನೆಸ್ ಎಷ್ಟು ತಿಂಗಳು ತೊಗೊಂಡಿದ್ದಕ್ಕೆ ನಿಮ್ಗೆ ರಿಸಲ್ಟ್ ಬಂದಿದ್ರಿ?
ಒಂದೇ ತಿಂಗಳು ಸರ್.
ಒಂದೇ ತಿಂಗಳಲ್ಲೇ ರಿಸಲ್ಟ್?
ರಿಸಲ್ಟ್.
ಎಸ್, ನೋಡ್ಬೋದು ಡಿಯರ್ ಲೀಡರ್ಸ್, ಎಲ್ರಿಗೂ ಕೂಡ ಮೋದಿ ಕೇರ್ ವೆಲ್ನೆಸ್ ಪ್ರಾಡಕ್ಟ್ ಹೊರಗಡೆ ಹಾಸ್ಪಿಟ್ಲಲ್ಲಿ 7 ವರ್ಷ ತೋರಿಸಿದ್ದಾರೆ, ಅವ್ರಿಗೆ ಒಂದು ಸಾರಿನೂ ಕೂಡ ಕನ್ಸೀವ್ ಆಗಿದ್ದಿಲ್ಲ. ಮೋದಿ ಕೇರ್ ವೆಲ್ನೆಸ್ ಪ್ರಾಡಕ್ಟನ್ನು ನಾವು ಡೈರೆಕ್ಟಾಗಿ ಮನೆಗೆ ಬಂದು ಚೆಕ್ ಮಾಡಿ ಕೊಟ್ಟಾಗ ಔಷಧಿ ತೊಗೊಂಡು ಒಂದೇ ತಿಂಗಳಿಗೆ 100% ರಿಸಲ್ಟ್ ಕೂಡ ಬಂದಿದೆ. 2 ತಿಂಗಳು ಪ್ರೆಗ್ನೆಂಟ್ ಕೂಡ ಇದ್ದಾರೆ. ಈ ಒಂದು ಕ್ಷಣ ನಿಮ್ಗೆ ಏನು ಅನಿಸ್ತಾ ಇದೆ ಸರ್? ನಮ್ಮ ಔಷಧಿ ತೊಗೊಂಡ್ಮೇಲೆ ನಿಮ್ಗೆ ರಿಸಲ್ಟ್ ಬಂತಲ್ಲ, ಏನು ಅನಿಸ್ತಾ ಇದೆ ನಿಮಗೆ?
ಖುಷಿಯಾಗಿದೆ ಸರ. ಒಳ್ಳೆಯ ಟ್ಯಾಬ್ಲೆಟ್ಸ್ ತೊಗೊಂಡು ಅಂತ ನಮಗೂ ಅನಿಸೈತಿ. ಒಳ್ಳೆ ಮೋದಿ ಕೇರ್ ಚೆನ್ನಾಗೈತೆ ಅಂತ ನಮಗೂ ಅನಿಸೈತಿ. ಒಳ್ಳೇದಾಗೈತೆ ಸರ್, ಖುಷಿ ವಿಷಯ.
ಹೌದು. ಹೊರಗಡೆ ಎಷ್ಟು ಖರ್ಚು ಮಾಡಿದ್ರಿ ಅಮೌಂಟ್?
ಹೊರಗಡೆ ಸುಮಾರು 1 ಲಕ್ಷ 2 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀವಿ ರೀ.
ಹಾಂ ರೀ, ಆಗಿದ್ದಿಲ್ಲ.
ನಿಮ್ಮ ಹತ್ರ ಆಗಿದ್ದಿಲ್ಲ.
ನಮ್ಮ ಕಡೆ ಎಷ್ಟು ಬಂತ್ರಿ ಖರ್ಚು?
ನಿಮ್ಮ ಕಡೆ ಏನೊಂದು ಎರಡು ಒಂದು ತಿಂಗಳು ತೋರಿಸಿ ಸರ.
ಒಂದು ತಿಂಗಳು ಎಷ್ಟು?
ಒಂದು 15,000 ರೂಪಾಯಿ, 12,000 ರೂಪಾಯಿ ಬಂದೈತಿ.
10-12 ಸಾವಿರ ರೂಪಾಯಿದಲ್ಲೇ ರಿಸಲ್ಟ್ ಬಂದಿದೆ.
ಹಾಂ.
ಹೊರಗಡೆ 2-3 ಲಕ್ಷ ಖರ್ಚು ಮಾಡಿದ್ರು ಕೂಡ ಅವ್ರಿಗೆ ರಿಸಲ್ಟ್ ಬಂದಿಲ್ಲ. ಇಲ್ಲಿ ಒಂದು 10-15 ಸಾವಿರ ರೂಪಾಯಿದಲ್ಲಿ ಅವ್ರಿಗೆ ರಿಸಲ್ಟ್ ಬಂದಿದೆ ಅಂತಂದರೆ ನೋಡ್ಬೋದು. ಇಲ್ಲಿ ಯಾವುದೇ ರೀತಿ ಹಣ ಖರ್ಚು ಜಾಸ್ತಿ ಆಗೋದಿಲ್ಲ, ಬಟ್ 100% ರಿಸಲ್ಟ್ ಬರುತ್ತೆ. ಅವ್ರು ನಂಬಿ ಯಾರು ಔಷಧಿ ತೊಗೊಂತಾರೆ 100ಕ್ಕೆ 100 ಎಲ್ಲರೂ ಕೂಡ ರಿಸಲ್ಟ್ ಬರುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. ಅವ್ರ ಮಿಸಸ್ ಮಂಜುಳಾ ಮೇಡಮ್ ಇದ್ದಾರೆ, ಅವ್ರಿಗೂ ಕೂಡ ಕೇಳೋಣ ಏನು ಅನಿಸ್ತಾ ಇದೆ ಅಂತೇಳಿ. ಮೇಡಮ್, ಏನು ಅನಿಸ್ತಾ ಇದೆ ನಿಮಗೆ ಈ ಒಂದು ಕ್ಷಣ?
ನಮಗೂ ತುಂಬ ಒಳ್ಳೇದಾಗೈತೆ ರೀ. ಇದ್ರಲ್ಲಿದ್ದ ಚಲೋ ಆಗೈತೆ ರೀ. ಅದು ಒಂದೇ ತಿಂಗಳಿಗೆ ರಿಸಲ್ಟ್ ಬಂದೈತೆ ರೀ. ಎಲ್ಲರೂ ತಗೊಳ್ಳಿ ಅಂತಂದು ಕೇಳ್ತೀವಿ ರೀ ನಾವು.
ಹಾಂ ಹಾಂ, ಖುಷಿ ಆಗ್ತಾ ಇದೆ ರೀ?
ಹ್ಞೂ, ಖುಷಿ ಆಗೈತೆ ರೀ.
ಯಾಕಂದ್ರೆ ಅಷ್ಟು ವರ್ಷದಿಂದ ನೀವು ನಮ್ಗೆ ಈ ಥರ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದ್ರಿ.
ಹ್ಞೂ, ಅನ್ಕೊಂಡಿದ್ದು ರೀ. ಇದನ್ನ ತೊಗೊಂಡಾಗಿದ್ದ ಸಂತೋಷ ಆಗೈತೆ ರೀ.
ಆರೋಗ್ಯದಲ್ಲಿ ಭಾಳ ಸುಧಾರಣೆ ಆಗಿದೆ ರೀ?
ಹ್ಞೂ ಸರ್, ಸುಧಾರಣೆ ಆಗೈತೆ.
ಓಕೆ ಓಕೆ. ಅದೇ ರೀತಿ ಅವರ ಅತ್ತೆಯವರು, ಅವ್ರನ್ನೂ ಕೂಡ ಕೇಳೋಣ ಏನು ಅನ್ನಿಸ್ತಾ ಇದೆ ಅವರಿಗೆ ಈ ಒಂದು ರಿಸಲ್ಟ್ ಅನ್ನೋದು. ಅಮ್ಮಾರ ನಮಸ್ಕಾರ ರೀ.
ನಮಸ್ಕಾರ.
ಏನು ಅನ್ನಿಸ್ತಾ ಇದೆ ಅಮ್ಮ ಈ ಥರ ನಿಮಗೆ ನಿಮ್ಮ ಮಗಳಿಗೆ ರಿಸಲ್ಟ್ ಬಂದಿರೋದು?
ನಮ್ಗೆ ಇದು ಚಲೋ ಆಗೈತೆ ರೀ, ನಮ್ಗೆ ಖುಷಿ ಆಗೈತಿ. ನಾವು ಎಲ್ಲೆಲ್ಲಿ ತೋರಿಸಿದ್ದೀವಿ ರೀ, ಆಗಿದ್ದಿಲ್ಲ. ರೊಕ್ಕ ಕಳ್ಕೊಂಡಿದ್ವಿ. ಮತ್ತು ನೀವು ಮನೆತನ ಬಂದಿರಿ, ನಮಗೆ ಹೇಳಿರಿ, ನಮಗೂ ಗೊತ್ತಿದ್ದಿಲ್ಲ. ಚಲೋ ಆಗೈತೆ ರೀ.
ಓಕೆ, ಪ್ರಾಡಕ್ಟ್ ನಾವು ಕೊಟ್ಟಿದ್ದ ಪ್ರಾಡಕ್ಟ್ ಮೇಲೆ 100ಕ್ಕೆ 100 ಭರವಸೆ ಬಂದೈತೆ ರೀ?
ತಗೋರಿ. ಆಗೈತೆ ರೀ.
ಸತ್ಯ ಆಗೈತೆ ರೀ.
ಜನರಿಗೆ ಕೂಡ ಹೇಳ್ಬೋದು ರೀ?
ಹೇಳ್ಬೋದು
ಹೇಳ್ಬೋದು ಸರ್.
ಹೇಳ್ತೀರಿ.
ಓಕೆ ಓಕೆ.
ಹೇಳೀವಿ ರೀ ನಾವು. ಅಕ್ಕ.
ಅದೇ ರೀತಿ ಈ ವ್ಯಕ್ತಿಗಳಿಗೆ ಔಷಧಿಯನ್ನು ಸಜೆಷನ್ ಕೊಟ್ಟಂಥ ವ್ಯಕ್ತಿ ಅಂತ ಹೇಳ್ಬೋದು ಮಂಜುಳಾ ಮೇಡಮ್. ಈ ಒಂದು ಕ್ಷಣ ನಿಮ್ಗೆ ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಸರ್ ನನಗೆ. ಪದೇ ಪದೇ ಇದೆ ಫಸ್ಟಿಗೆ ಕೊಡ್ಬೇಕಾದ್ರೆ, ಫಸ್ಟು ನಾವು ಕೊಟ್ಟಾಗ ಭಾಳ ಅಂಕಲ್ಕುಂಟದಾಗ ಕೊಟ್ಟಾಗ ನೆಗೆಟಿವ್ ಮಾತಾಡ್ತಿದ್ರು. ಅದೇ ಥರನೇ ನನಗೂ ಕೊಡೋಗ್ಬೇಕಾದ್ರೆ ನಂಗೆ ಪಾಸಿಟಿವ್ ಥಿಂಕ್ ಇದ್ದಿಲ್ಲ. ಮೇಲಿಂದ ಮೇಲೆ ನಮಗೆ ರಿಸಲ್ಟ್ ಬರೋಕತ್ತಿದ್ದು ನೋಡಿ ಒಂದು ಧೈರ್ಯ ಬಂದಿದೆ ಸರ್. ಇನ್ನೂ ಹೆಚ್ಚು ಕೊಡಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank you. S, ಎಲ್ರಿಗೂ ಕೂಡ thank you so much, dear leaders. ಬನ್ನಿ.